ಕ್ಷೇತ್ರದಲ್ಲಿ ಲಕ್ಷಾಂತರ ಜನ ಹೆಣ್ಣುಮಕ್ಳುಗಳಿಗೆ ಬಾಗ್ನ ಕೊಡ್ತಾರೆ, ಅರಿಶಿನ ಕುಂಕುಮ ಕೊಡ್ತಾರೆ. ಕ್ಷೇತ್ರದ ಹೆಣ್ಣುಮಕ್ಳುಗಳನ್ನ ಹಗಲಿರುಳು ಅವರು ಕಷ್ಟ ಅಂತ ಬಾಗ್ಲು ತಟ್ಟಾಗ ಜಾತಿ ಕೇಳಲ್ಲ. ತಾಯಿ ನಿನ್ ಕಷ್ಟ ಏನಮ್ಮ ಅಂತಾರೆ, ನಿನ್ ಕಷ್ಟ ಏನಪ್ಪ ಅಂತ ಕೇಳ್ತಾರೆ. ಆ ಕಷ್ಟಕ್ಕೆ ಸ್ಪಂದಿಸ್ತಾರೆ. ಎಷ್ಟೋ ಮಕ್ಳನ್ನ ಓದಿಸ್ತಿದ್ದಾರೆ, ಎಷ್ಟೋ ಅನ ವೃದ್ಧರಿಗೆ ಮನೆ ಬಾಗ್ಲಿಗೆ ದುಡ್ಡೋಗುತ್ತೆ. ಏನಕ್ಕೆ ಅಂತಂದ್ರೆ ಕ್ಷೇತ್ರದ ಮನೆ ಮಗ ಮುನಿರತ್ನ ಅವರು.
ಚುನಾಯಿತ ಪ್ರತಿನಿಧಿಗೆ ಒಂದು ನೋಟಿಸು ಸಹ ಕೊಡ್ದಂಗೆ ಮನೆಯಿಂದ ಎರಡು ನಿಮಿಷ ಅವರು ವೈಯಾಲಿಕಾವಲ್ ಸ್ಟೇಷನ್ಗೆ ಹೋಗೋದು, ಅಂತ ವ್ಯಕ್ತಿಗೆ ಒಂದು ನೋಟಿಸ್ ಕರೆದು ಒಂದು ವಿಚಾರಣೆಗೆ ಬನ್ನಿ ಅಂತಂದಿದ್ರೆ ಅವ್ರು ಬಂದಿರೋರು. ಬಟ್ ಆ ಏಕಾಏಕಿ ತುರಾತುರಿನಲ್ಲಿ ಉದ್ದೇಶ ಏನು? ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನಾನು ಸೋಮವಾರನೂ ರಜಾ ಇದೆ ಅನ್ನೋ ಕಾರಣಕ್ಕೆ ಅವ್ರಿಗೆ ರಾಜಕೀಯ ಉದ್ದೇಶದಿಂದ ಈ ಕೆಲಸ ಮಾಡಿದ್ದಾರೆ ವಿನಃ.
ಸರ್, ನಾನು ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರ ವಾರ್ಡ್ ನಂಬರ್ ಎಪ್ಪತ್ಮೂರು ಕೊಟ್ಕೆಪಳ್ಳಿದ ನಿವಾಸಿ. ನಾನು ಮುನಿರತ್ನಣ್ಣನವ್ರ ಜೊತೆ ಅವ್ರು ಯಾವತ್ತು ಎಲೆಕ್ಷನ್ ಅಂತ ಬಂದ್ರು ಅವತ್ತಿಂದ ಇದುವರೆಗೂ ನಾನು ಅಣ್ಣನ ಜೊತೆ ಇದ್ದೀನಿ. ಕ್ಷೇತ್ರಕ್ಕೆ ಅಣ್ಣ ಮನೆ ಮಗ. ಇವತ್ತಿಂತ ಅನ್ಯಾಯ ಮಾಡಿದ್ದೀರಾ, ನಮ್ಮ ಅಣ್ಣ ನಿರಪರಾಧಿ. ಖಂಡಿತ ನಾನು ಕಾನೂನನ್ನು ಗೌರವಿಸ್ತೀನಿ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿನೂ ಗೌರವಿಸ್ಬೇಕು, ನಾವು ಗೌರವಿಸ್ತೀವಿ. ನಮ್ಮಣ್ಣ ನಿರಪರಾಧಿಯಾಗಿ ಆಚೆ ಬರ್ತಾರೆ, ನಂಗೆ ಅದ್ರಲ್ಲಿ ನಂಬಿಕೆ ಇದೆ. ಕ್ಷೇತ್ರದಲ್ಲಿ ಲಕ್ಷಾಂತರ ಜನ ಹೆಣ್ಣುಮಕ್ಳುಗಳಿಗೆ ಬಾಗ್ನ ಕೊಡ್ತಾರೆ, ಅರಿಶಿನ ಕುಂಕುಮ ಕೊಡ್ತಾರೆ. ಕ್ಷೇತ್ರದ ಹೆಣ್ಣುಮಕ್ಳುಗಳನ್ನ ಹಗಲಿರುಳು ಅವರು ಕಷ್ಟ ಅಂತ ಬಾಗ್ಲು ತಟ್ಟಾಗ ಜಾತಿ ಕೇಳಲ್ಲ. ತಾಯಿ ನಿನ್ ಕಷ್ಟ ಏನಮ್ಮ ಅಂತಾರೆ, ನಿನ್ ಕಷ್ಟ ಏನಪ್ಪ ಅಂತ ಕೇಳ್ತಾರೆ. ಆ ಕಷ್ಟಕ್ಕೆ ಸ್ಪಂದಿಸ್ತಾರೆ. ಎಷ್ಟೋ ಮಕ್ಳನ್ನ ಓದಿಸ್ತಿದ್ದಾರೆ, ಎಷ್ಟೋ ಅನ ವೃದ್ಧರಿಗೆ ಮನೆ ಬಾಗ್ಲಿಗೆ ದುಡ್ಡೋಗುತ್ತೆ. ಏನಕ್ಕೆ ಅಂತಂದ್ರೆ ಕ್ಷೇತ್ರದ ಮನೆ ಮಗ ಮುನಿರತ್ನ ಅವರು. ಅಂಥವ್ರನ್ನ ಇವತ್ತು ತರಾತುರಿಯಲ್ಲಿ ಒಂದು ನೋಟಿಸ್ನು ಸಹ ಕೊಡದೆ ಬಂಧಿಸಿ ಕರ್ಕೊಂಡ್ ಬಂದಿದ್ದೀರಾ. ದಯವಿಟ್ಟು ಇಂತಹ ಒಬ್ಬ ಕೆಲಸಗಾರನ್ನ ಈ ರೀತಿ ಕೈ ಕಟ್ಟಿ ಕೂರಿಸ್ತಕ್ಕಂಥ ಪರಿಸ್ಥಿತಿಯನ್ನ ಬರಬಾರ್ದಾಗಿತ್ತು, ಬಂದಿದೆ. ಕಾನೂನಿನ ಚೌಕಟ್ಟನ್ನ ನಾವ್ ಇವತ್ತು ಗೌರವಿಸಿದೀವಿ. ನಾವು ಗೌರವಿಸಿರೋದಕ್ಕೆ ಕಾರಣ ದಯಮಾಡಿ ಎಲ್ರು ನಮ್ಮ ಅಣ್ಣಂಗೆ ನ್ಯಾಯ ದೊರಕಿಸ್ಕೊಡಿ, ಇಂಥ ಒಬ್ಬ ವ್ಯಕ್ತಿಗೆ ಅನ್ಯಾಯ ಮಾಡಬೇಡಿ ಅಂತ ನಿಮ್ಮ ಮಾಧ್ಯಮದ ಮೂಲಕ ನಾನು ಪ್ರಾರ್ಥನೆ ಮಾಡ್ಕೋತಾ ಇದ್ದೀನಿ ಸರ್. ನನ್ನ ಹೆಸರು ದೀಪಾ ಅಂತ, ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಕಾರ್ಯದರ್ಶಿಯಾಗಿದ್ದೀನಿ. ಸುಮಾರು ಐದು ವರ್ಷಗಳಿಂದ ಬಿಜೆಪಿನಲ್ಲೇ ಅಣ್ಣನ ಜೊತೆ ಇದ್ದೀನಿ. ಡೇವನ್ನಿಂದ ಅಣ್ಣನ ಜೊತೆ ಕಾರ್ಯಕರ್ತಳಾಗಿ ತಂಗಿಯಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಇವತ್ತು ಏನು ಆರ್ ಆರ್ ನಗರ ಶಾಸಕರಾದ ಮುನಿರತ್ನ ಅವರ ಮೇಲೆ ಅಲ್ಟ್ರಾಸಿಟಿ ಕೇಸು ಹಾಕಿದ್ದಾರೆ. ಸೊ ನಾವು ಹತ್ತೆರಡು ವರ್ಷಗಳಿಂದ ಅವ್ರ ಜೊತೆಗೆ ಒಡನಾಟ ಇಟ್ಕೊಂಡಿರ್ತಕ್ಕಂಥವ್ರೇನೆ. ಬಟ್ ಎಲ್ಲೂ ಯಾವತ್ತೂ ಅವರು ಹೆಣ್ಮಕ್ಳಿಗೆ ಕೀಳು ಭಾವನೆಯಿಂದ ನೋಡಿರ್ತಕ್ಕಂಥ ವ್ಯಕ್ತಿ ಅಲ್ಲ. ನಾನಿವತ್ತು ನನ್ನ ಈ ಮಾಧ್ಯಮದವ್ರ ಮೂಲಕ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ. ನಾನು ನಿನ್ನೆಯಿಂದ ನಿಮ್ಮ ಮಾಧ್ಯಮದವರು ಒಂದು ಆಡಿಯೋ ರಿಲೀಸನ್ನ ಮಾಡ್ತಾ ಇದ್ದೀರಾ. ನಾನು ಅದನ್ನ ಪರಿಶೀಲನೆ ಮಾಡಿದೆ. ನನಗೆ ಯಾರು ಅದು ಅದು ಯಾರು ಮಾಡಿದಾರೋ ನಮಗೆ ಗೊತ್ತಿಲ್ಲ.
ಅದು ನಾವು ಮಾಡಿರೋದಲ್ಲ ಮೇಡಮ್, ಅವ್ರು ಚಲುವರಾಜ್ ಮಾಡಿರೋದು.
ನಾವು ಮಾಧ್ಯಮದ ಮುಖಾಂತರ ನಾವು ನೋಡಿದ್ವಿ. ನೋಡಿದಾಗ ಹನುಮಂತರಾಯಪ್ಪ ಅವ್ರದ್ದು ಒಂದು ಕಾನ್ಸೆಪ್ಟು ಅಲ್ಲಿ ಬರ್ತಾ ಇತ್ತು, ಅವರ ಮಕ ಸಂಭಾಷಣೆ ಮಾಡಿರೋದು. ಬಟ್ ಅದನ್ನ ಯಾಕೆ ಮಾಧ್ಯಮದವರು ರಿಯಾಕ್ಷನ್ ತಗೊಳ್ತಾ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಬಟ್ ನೀವು ಅದನ್ನ ಯಾತಕ್ಕೆ ಇವಾಗ ನಮ್ಮ ಈಗ ಶಾಸಕರಿಗೆ ಯಾವ ರೀತಿ ನೀವು ಸರ್ಕಾರದಿಂದ ಒಂದು ಚುನಾಯಿತ ಪ್ರತಿನಿಧಿಗೆ ಒಂದು ನೋಟಿಸು ಸಹ ಕೊಡ್ದಂಗೆ ಮನೆಯಿಂದ ಎರಡು ನಿಮಿಷ ಅವರು ವೈಯಾಲಿಕಾವಲ್ ಸ್ಟೇಷನ್ಗೆ ಹೋಗೋದು, ಅಂತ ವ್ಯಕ್ತಿಗೆ ಒಂದು ನೋಟಿಸ್ ಕರೆದು ಒಂದು ವಿಚಾರಣೆಗೆ ಬನ್ನಿ ಅಂತಂದಿದ್ರೆ ಅವ್ರು ಬಂದಿರೋರು. ನಾನು ಜನಪ್ರತಿನಿಧಿಯಾಗಿ ಕೇಳ್ತಾ ಇದ್ದೀನಿ, ಅವ್ರು ವಿಚಾರಣೆಗೆ ಬಂದು ವಿಚಾರಣೆ ಮಾಡ್ಬೋದಾಗಿತ್ತು. ಬಟ್ ಆ ಏಕಾಏಕಿ ತುರಾತುರಿನಲ್ಲಿ ಉದ್ದೇಶ ಏನು? ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನಾನು ಸೋಮವಾರನು ರಜಾ ಇದೆ ಅನ್ನೋ ಕಾರಣಕ್ಕೆ ಅವ್ರಿಗೆ ರಾಜಕೀಯ ಉದ್ದೇಶದಿಂದ ಈ ಕೆಲಸ ಮಾಡಿದ್ದಾರೆ ವಿನಃ ಪಿತೂರಿಯಿಂದ ಬೇರೆ ಯಾವ ಕಾರಣಕ್ಕೂ ಅಲ್ಲ ಅಂತ ನಾನು ಜನ ಜನದ ಪರವಾಗಿ ಕೇಳ್ತಾ ಇದ್ದೀನಿ
ಯಾರಿದ್ದಾರೆ ಅಂತ ಮೇಡಮ್ ನಿಮ್ಮ ಪ್ರಕಾರ ಇದರಿಂದ?
ಸರ್. ನನ್ನ ಯಾರ ಬಗ್ಗೆನೂ ಹೇಳ್ತಾ ಇಲ್ಲ, ನಾನು ಕಾನೂನು ಬಗ್ಗೆ ಕೇಳ್ತಾ ಇದ್ದೀನಿ ಅಷ್ಟೇನೆ. ಕಾನೂನಲ್ಲಿ ಒಂದು ಹೋರಾಟ, ಒಂದು ಸಮಿತಿ ಅನ್ನೋದೊಂದು ಇರುತ್ತಲ್ಲ, ಸೊ ಕಾನೂನು ಪ್ರಕಾರವಾಗಿ ನಾನು ಕೇಳ್ತಾ ಇದ್ದೀನಿ. ಯಾರ ಮೇಲೂ ನಾನು ಇಲ್ಲಿ ದ್ವೇಷ ಸಾಧಿಸೋದು, ಯಾರ ಮೇಲೂ ನಾವು ಹೊಣೆಗಾರಿಕೆ ಅಂತ ನಾನು ಮಾಡ್ತಾ ಇಲ್ಲ. ಸೊ ಒಂದು ಕಾನೂನು ರೀತಿನಲ್ಲಿ ನಮ್ಮ ಪ್ರಜಾಪ್ರಭುತ್ವಕ್ಕೆ ಒಂದು ಸಂವಿಧಾನದ ರೀತಿಯಲ್ಲಿ ನಾನು ಕೇಳ್ತಾ ಇದ್ದೀನಿ ಅಷ್ಟೇ.
ಸಾಕ್ಬಿಡಿ ಮೇಡಮ್, ನಿಮ್ಮ ಹೆಸರು ಹೇಳಿ.